ಹುರ್ದಾರೆ ಕಾಳು ಸಾರು ಮಾಡಿದೀನತ್ತೆ, ಆಲೂಗಡ್ಡೆ ಬದ್ನೆಕಾಯಿ ಹಾಕ್ಬಿಟ್ಟು.
ಓ, ಅವರೆಕಾಳು ಹುಳಿ ಮಾಡಿದ್ಯಾ? ಅದಕ್ಕೊಂದ್ ಎರಡು ಕರ್ಮೀನ್ ಹುರ್ದು ಹಾಕ್ಬಿಡವ, ಬಹಳ ಚೆನ್ನಾಗಿರುತ್ತೆ ಸಾರು.
ಅಯ್ಯೋ, ಕರ್ಮೀನ್ ಇವಾಗ ಹುರ್ದ್ಬಿಟ್ಟು ಹಾಕಕ್ ಆಗಲ್ಲ ಅತ್ತೆ. ನಾನು ಅಡ್ಗೆ ಮನೆ ಎಲ್ಲ ಕ್ಲೀನ್ ಮಾಡಿದೀನಿ. ಮತ್ತೆ ಆ ಕರ್ಮೀನ್ ಹುರಿದ್ರೆ ಸ್ಮೆಲ್ಲು, ಮತ್ತೆ ಪಾತ್ರೆ ಎಲ್ಲ ತೊಳಿಬೇಕು, ಶೆಲ್ಫ್ ಎಲ್ಲ ಒರೆಸ್ಬೇಕು. ಸ ಬೇಕಾದ್ರೆ ಸಂಜೆ ನೋಡೋಣ, ಇವಾಗ ಸದ್ಯಕ್ಕೆ ಊಟ ಮಾಡಿ ಇದನ್ನೇ.
ಅಲ್ವಾ? ಆಗದೇ ಇಲ್ವಾ ಕರ್ಮೀನ್ ಸಾರು ಮಾಡ್ಕೊಡಕ್ಕೆ? ಬೇಡ ಬಿಡು. ಒಂಬತ್ತು ತಿಂಗಳು ಎತ್ತು ಒತ್ತು ಸಾಕಿ ನನ್ನ ಮಗನ ದೊಡ್ಡವನ್ ಮಾಡಿ ನನ್ನ ಸೊಸೆ ಬಂದ್ರೆ ನಂಗೆ ರುಚಿಯಾಗಿ ಮಾಡಿಕ್ತಾಳಲ್ಲಪ್ಪ ಅಂತ ಹೇಳ್ಬಿಟ್ಟು ನಾನು ನಿನ್ನ ಕರ್ಕೊಂಬಂದಿರೋದ್ ಮನೆಗೆ. ಆ ಒಂದ್ ಚೂರು ಕರ್ಮೀನ್ ಸಾರು ಮಾಡ್ಕೊಡಲ್ಲ ಅಂತ ಹೇಳ್ತೀಯಲ್ಲ, ಕರ್ಮೀನ್ ಸಾರು ಉಣ್ಣಂಗಾಗೈತೆ ಕಣೇ.
ಅವ್ರ ಮಗ ನನಗ್ ಫೋನ್, I mean ನನ್ ಗಂಡ ನನಗ್ ಫೋನ್ ಮಾಡಿ ಇಷ್ಟುದ್ದ ಬ್ಲೇಡ್ ಹಾಕಿ ಅದು ನಾನ್ ಮತ್ತೇನಾದ್ರೂ ಮಾತಾಡಿ ಇಷ್ಟೆಲ್ಲ ಸೀನ್ ಆಗೋ ಬದಲು ಇದೊಂದೇ ಬೆಸ್ಟ್ ಅತ್ತೆ.
ಸನಾ, ಯಾಕೆ ಹಿಂಗೆ ಸಪ್ಪ ಕೂತಿದೀಯ?
ನಮ್ಮ ಅಪ್ಪ ಎದ್ದೋಗ್ಬಿಟ್ ನೋಡಿ.
ಸಣ್ಣ, ಯಾಕೆ ಹಿಂಗೆ ಸಪ್ಪ ಕೂತ್ಕೊಂಡಿದೀಯ?
ನಿಮ್ಮ ಮಗ ಮದ್ವೆ
ಸಣ್ಣ, ಯಾಕೆ ಸಪ್ಪ ಕೂತ್ಕೊಂಡಿದೀಯ? ಹಾ.
ಹಂಗೆ ಇರ್ಲಿ ಬಿಡಪ್ಪ, ಕಟ್ ಮಾಡ್ಕೊತೀನಿ.
ಹ್ಮ್, ಅದು ಮಾಡಿ ಮಾಡಿ ಸುಮ್ಮನೆ. ಯಾಕೆ ಸಣ್ಣ?
ಸೊ ಈಗ ಅಪ್ಪ ಎದ್ದೋಗುತ್ತೆ ಬಿಡ್ಕಮ್ಮ, ಅವ್ ಎದ್ದಾಳ್ತವೆ.
ಹಾ, ವಿಡಿಯೋ ಮಾಡಕ್ಕೆ ಆಗ್ತಾ ಇಲ್ಲ, ನಾನು ಕೆಳಗೆ ಕೂತ್ಕೊಂಡ್ಬಿಟ್ಟಲ್ಲ.
ಹ್ಮ್ ಕೆಳಗೆ ಕುತ್ಕೊಂಡ್ರೆ ನಿಂತ್ಕೊಂಡು ಗೊತ್ತಾಗಲ್ಲ.
ಹಾಂ ಸಣ್ಣ, ಯಾಕೆ ಹಿಂಗೆ ಸಪ್ಪಗಿದೀಯ?
ಸೊ ಒಬ್ರಿಗೊಬ್ರು ಮಾಡಿದ್ರೆ ಸರಿ ಹೋಗೋದು.
ಹಾಂ, ರಿಲ್ಯಾಕ್ಸ್ ರಿಲ್ಯಾಕ್ಸ್.
Last last.
ಹಾಂ ಸಣ್ಣ, ಯಾಕೆ ಹಿಂಗೆ ಸಪ್ಪು ಕೂತಿದೀಯಾ?
ನಿಮ್ಮ ಮಗ ಮದ್ವೆಗೆ ಮುಂಚೆ ರಾಣಿ ಥರ ನೋಡ್ಕೊಂತೀನಿ ಅಂತ ಹೇಳಿದ್ರು ಅತ್ತೆ.
ಹ್ಞೂ.
ಇವಾಗ ನೋಡಿದ್ರೆ ಕೆಲ್ಸದವ್ರ ಥರ ನೋಡ್ಕೊಂತಾ ಇದ್ದಾರೆ.
ಅಯ್ಯೋ ದೇವ್ರೆ, ನನ್ನ ಮಗನೇ ಅಲ್ವೇ ನಮ್ಮ ಬೆಳಿಗ್ಗೆಯಿಂದ ಸಂಜೆವರೆಗೂ ಮನೆ ಕೆಲಸ ಎಲ್ಲ ಮಾಡಿ ಅಡಿಯಿಂದ ಮುಡಿಯೋವರೆಗೂ ಕೆಲಸ ಮಾಡ್ಬಿಟ್ಟು ಆಫೀಸಿಗೆ ಹೋಗ್ತಾನೆ. ಇನ್ನು ಏನಮ್ಮ ನಿನಗೆ ಕಮ್ಮಿ?
ಕೆಲಸ ಮಾಡೋರ್ನ ಏನಂತಾರೆ?
ಕೆಲಸದವರು ಅಂತಾರೆ.
ಮತ್ತು ನಿಮ್ಮ ಮಗ?
ಕೆಲಸದವನು.
ಮತ್ತು ಅವನ ಹೆಂಡ್ತಿ ನಾನು
ಕೆಲಸದವಳು.
ನೋಡಿದ್ರ ಮತ್ತೆ ರಾಣಿ ಥರ ನೋಡ್ಕೊತೀನಿ ಅಂತ ಕೆಲ್ಸದೋಳ್ ಥರ ನೋಡ್ಕೊತಾ ಇದ್ದಾರೆ. ಹ್ಞೂ, ಅಷ್ಟೇ.
ಅಷ್ಟೇ.